ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ರೀತಿಯ ಬಿಂಬಿಸುವಂಥ ಎಲ್ಲ ರೀತಿಯ ಆಡಳಿತ ವೈಖರಿ ಆಗಿರ್ಬೋದು, ಮೈಸೂರು ಸಂಸ್ಥಾನದಲ್ಲಿ ಮೈಸೂರು ಕಲಾ ಆರ್ಟ್ಸ್ ಅಂತಕ್ಕಂಥಂದರೆ ಮೈಸೂರು ಭಾಗದಲ್ಲಿರ್ತಕ್ಕಂಥ ಎಲ್ಲ ಆರ್ಟ್ಸ್ಗಳನ್ನು, ಕಲೆಗಳನ್ನು ಪ್ರತಿಬಿಂಬಿಸ್ತಕ್ಕಂಥ ವಿಷ್ಣು ಕಲಾ ಆರ್ಟ್ಸ್ನ ವತಿಯಿಂದ ಇವತ್ತು ಮೈಸೂರು ಕಲಾ ಆರ್ಟ್ಸ್ ಅಂತೇಳಿ ಸುಮಾರು ಒಂದು ವರ್ಷ ವಾರಗಳ ಕಾಲ ಚಿತ್ರಕಲಾ ಪರಿಷತ್ತಿನಲ್ಲಿ ನಡೀತಾಯಿದೆ. ನಿನ್ನೆಯಿಂದ ಕಳೆದ ದೀಪಾವಳಿ ಬಲಿಪಾಡ್ಯಮಿ ಎಂದು ಆರಂಭಗೊಂಡಂಥ ಈ ಚಿತ್ರ ಪ್ರದರ್ಶನ ಬರುವ ಸೋಮವಾರದವರೆಗೂ ಕೂಡ ಇದು ನಡೆಯಲಿದೆ. ವಿಶೇಷವಾಗಿ ಖ್ಯಾತ ಚಿತ್ರಕಲಾವಿದರಾಗಿರ್ತಕ್ಕಂತಹ ಚಿತ್ರ ಪ್ರದರ್ಶನ ನಡೀತಿದೆ. ವಿಶೇಷವಾಗಿ ಈ ಚಿತ್ರ ಪ್ರದರ್ಶನ ನೋಡ್ಬೋದಾಗಿದೆ. ಮೈಸೂರು ಮಹಾರಾಜರಾಗಿರ್ತಕ್ಕಂಥ ಮೈಸೂರು ಮಹಾರಾಜರ ಒಂದು ಅವರ ಸಿಂಹಾರೋಹಣ ಕೂತಿರ್ತಕ್ಕಂಥದ್ದಾಗಿರ್ಬೋದು, ಹಾಗೆಯೇ ಅನೇಕ ಆಗಿತ್ತು ಮೈಸೂರು ಅಂಬಾರಿ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಮೈಸೂರು ದೇವತೆಗಳ ಚಿತ್ರಗಳಾಗಿರ್ಬೋದು, ಹೀಗೆ ಅನೇಕ ರೀತಿಯಾಗಿರ್ತಕ್ಕಂಥ ಚಿತ್ರಗಳನ್ನು ಕೂಡ ನಾವು ಇವತ್ತು ಈ ಒಂದು ವಿಠಲ್ ರಾವ್ ಅವರ ಒಂದು ವಿಷ್ಣು ಕಲಾ ಆರ್ಟ್ಸ್ ಒಂದು ಚಿತ್ರ ಪ್ರದರ್ಶನ ನಾವು ಕಾಣ್ಬೋದಾಗಿದೆ. ಈ ಕುರಿತಂತೆ ಸ್ವತಃ ವಿಠಲ್ ರಾವ್ ಅವರು ನಮಗೆ ಮಾಹಿತಿ ನೀಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ.
ಇದು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಕಲೆಕ್ಟ್ ಮಾಡ್ತೀನಿ. ಇದು ವಿಜಯನಗರದಿಂದ ಸ್ಟಾರ್ಟ್ ಆಗಿ ಮಮ್ಮಡಿ ಕೃಷ್ಣರಾಜ ಒಡೆಯರು, ಮೈಸೂರು ಮಮ್ಮಡಿ ಕೃಷ್ಣರಾಜ ಒಡೆಯರು, ಈ ರಾಯಲ್ ಫ್ಯಾಮಿಲಿಯಿಂದ ಸ್ಟಾರ್ಟ್ ಆಗಿರೋಂಥ ಫೇಸ್ ನೋಡಿದ್ರೆ ರಾಯಲ್ ಫ್ಯಾಮಿಲಿ ಥರನೇ ಇರುತ್ತೆ. ಇದು ಮೈಸೂರು ಪೇಂಟಿಂಗ್ ತುಂಬ ಫೈನ್ ವರ್ಕು, ತುಂಬ ಚೆನ್ನಾಗಿರ್ತದೆ ಸರ್.
ಸರ್, ಇದು ಮೈಸೂರು ಭಾಗದ ಏನೇನು
ಇದು ಮೈಸೂರು ಪೇಂಟಿಂಗ್ ಇದೆ, ರಾಯಲ್ ಫ್ಯಾಮಿಲಿ ಮುಖ ನೋಡಿ ಮಾಡಿರೋಂಥ ಮೈಸೂರು ಪೇಂಟಿಂಗ್.
ಮೈಸೂರು ಪೇಂಟಿಂಗ್
ಹೆಚ್ಚು ಕಮ್ಮಿ ಫೋರ್ ಹಂಡ್ರೆಡ್ ಇಯರ್ಸಿಂದ ಒಂದು ನಡೀತಾ ಇದೆ.
ಫೋರ್ ಹಂಡ್ರೆಡ್
ಫೋರ್ ಹಂಡ್ರೆಡ್ ಇಯರ್ಸಿಂದನೇ ನಡೀತಾ ಇದೆ ನಡೀತಾ ಇದೆ.
ನಡೀತಾ ಇದೆ ಇದು ಎಷ್ಟನೇ ಚಿತ್ರ ಪ್ರದರ್ಶನ ಸರ್?
ಇದು ನಾನು ಮಾಡಿರೋದು. ಇದು ನಾನು ಹೆಚ್ಚು ಕಮ್ಮಿ ಒಂದು ಮೂವತ್ತು ವರ್ಷದಿಂದ ಮಾಡ್ತೀನಿ.
ಮೂವತ್ತು ವರ್ಷದಿಂದ ಮಾಡಿ.
ಬಾಂಬೆಲೂ ಮಾಡ್ತೀನಿ, ಚೆನ್ನೈಯಲ್ಲಿ ತುಂಬ ಚೆನ್ನಾಗಿ ನಡೀತದೆ, ಬಾಂಬೆಲೂ ಚೆನ್ನಾಗಿ ನಡೀತದೆ, ಇಲ್ಲೂ ಪರವಾಗಿಲ್ಲ, ಏನೂ ತೊಂದರೆ ಏನಿಲ್ಲ, ಚೆನ್ನಾಗಿ ನಡೀತದೆ.
ಹ್ಞೂ
ಸರ್, ಪೇಂಟಿಂಗ್ ರೇಟ್ಸ್ ಹೆಂಗೆ ಕೌಂಟ್ ಮಾಡ್ತೀರಾ sir?
ಚೆನ್ನಾಗಿ.
Sir,
Painting rates
painting rate ಒಂದು ಸಾವಿರದಿಂದ ಐದು ಲಕ್ಷ ಗಂಟನೇ ಇದೆ.
ಒಂದು ಸಾವಿರದಿಂದ ಐದು ಲಕ್ಷ
ಒಂದು ಸಾವಿರದಿಂದ ಐದು ಲಕ್ಷ ಗಂಟನೇ ಇದೆ.
ಸೊ ಜನ ಎಲ್ಲ ಹೆಂಗೆ ಪರ್ಚೇಸ್ ಮಾಡ್ತಾಯಿದ್ದಾರೆ ಸರ್?
ಪರ್ಚೇಸ್ ಮಾಡ್ತಾರೆ sir,
so purchase ಮಾಡಿ.
So totally from India, from out of place sir?
purchase ಮಾಡ್ತಾರೆ. ಇಲ್ಲ ಇಲ್ಲ, ತುಂಬ ಚೆನ್ನಾಗೇ ತಗೊಳ್ತಾರೆ.
ಆಕರ್ಷಣೆಗೆ ಉದಾಹರಣೆಗೆ ನೀವು ಮಹಾಭಾರತದ ಯುದ್ಧ ದೃಶ್ಯಗಳನ್ನು ಕೂಡ ನೋಡಿದ್ವಿ. ಈ ಥರದ ಆ ಥರದ ಯುನಿಕ್ ಆಗಿರೋ ಚಿತ್ರಗಳು ಏನೇನಿದೆ?
ಅದರಲ್ಲಿದೆ ಶಿವ ಕಲ್ಯಾಣ ಇದೆ, ತುಂಬ ಚೆನ್ನಾಗಿದೆ.
ಹ್ಞೂ
ಆಮೇಲೆ ವಿಷ್ಣು ಕಲ್ಯಾಣ ಬರ್ತದೆ, ಶ್ರೀನಿವಾಸ ಕಲ್ಯಾಣ ಬರುತ್ತೆ.
ಹ್ಞೂ
ಆಮೇಲೆ ಇದು ಮಹಾಭಾರತದ್ದು ವಿಷ್ಣುದು ಕೃಷ್ಣ ಬ ಕುದುರೆ ಮೇಲೆ ಕುತ್ಕೊಂಡು ಇದೆಲ್ಲ ಇದೆ. ಹಳೇದ.
Which
ಕಾಸ್ಟ್ಲಿ ಸರ್ ಇದು ಮೂರುವರೆ ಲಕ್ಷ ಆಯಿತು.
ಹೆಸರು ಪೇಂಟಿಂಗ್?
ರಾಮ ದರ್ಬಾರ್.
ರಾಮ ದರ್ಬಾರ್ ಅಂದರೆ ರಾಮ ಸೀತೆಯವರ ಧರ್ಮ.
ಹಾಂ, ದರ್ಬಾರ್, ರಾಮ್ ದರ್ಬಾರ್.
ರಾಮ ದರ್ಬಾರ್.
ತುಂಬ ಜನ ಬರ್ತಾರೆ, ತುಂಬ ಚೆನ್ನಾಗಿ ಇಂಟ್ರೆಸ್ಟಾಗಿ ಕೇಳ್ತಾರೆ. ಕೆಲವೆಲ್ಲ ಎಕ್ಸ್ಪ್ಲೈನ್ ಮಾಡಬೇಕಾಯ್ತದೆ, ಕೆಲವು ಎಕ್ಸ್ಪ್ಲೈನ್ ಮಾಡೋಂಗಿಲ್ಲ, ಅವ್ರಿಗೆ ಗೊತ್ತಿರ್ತದೆ. ತೊಗೊಂಡು ಹೋಗ್ತಾರೆ. ರೈಟ್ಗೇನು ಪರವಾಗಿಲ್ಲ, ಚೆನ್ನಾಗೇ ಕೊಡ್ತಾರೆ, ತೊಗೊಂಡು ಹೋಗ್ತಾರೆ ಸರ್.
ರಾವ್ ಅವರು ಹೇಳುವಂತೆ ಈಗ ನಾವು ಅನೇಕ ಮಹಾಭಾರತದ ಆ, ಯುದ್ಧ ದೃಶ್ಯ ಆಗಿರ್ಬೋದು, ಮತ್ತು ರಾಮ ಸೀತಾ ಪಟ್ಟಾಭಿಷೇಕ ಆ, ಒಂದು ದೃಶ್ಯಗಳಾಗಿರ್ಬೋದು. ಈಗ ಇಲ್ಲಿ ಒಂದು ಸಾವಿರದಿಂದ ಹಿಡಿದು ಐದು ಲಕ್ಷದವರೆಗೂ ಕೂಡ ಚಿತ್ರಪಟಗಳು ಕೂಡ ಇವತ್ತು ದೊರೀತದೆ. ವಿಶೇಷವಾಗಿ ಸುಮಾರು ಮೂವತ್ತು ವರ್ಷಗಳಿಂದ ವಿಠಲ್ ರಾವ್ ಅವರು ಇಂಥ ಒಂದು ಚಿತ್ರ ಪ್ರದರ್ಶನ ಕೂಡ ನಡೆಸ್ಕೊಂಡು ಬರ್ತಾಯಿದ್ದಾರೆ. ಇದೊಂದು ಯುನಿಕ್ ಆಗಿರ್ತಕ್ಕಂಥ ಚಿತ್ರ ಪ್ರದರ್ಶನ ಅಂತಲೇ ಹೇಳ್ಬೋದು. ಕಲಾ ಚಿತ್ರಕಲಾ ಪ್ರೇಕ್ಷಕರು ಬರುವ ಸೋಮವಾರ ಸೋಮವಾರವರೆಗೂ ಕೂಡ ಈ ಒಂದು ಚಿತ್ರ ಪ್ರದರ್ಶನ ಇದೆ. ಈ ಚಿತ್ರಪಟಗಳನ್ನು ಕೊಳ್ಳುವಂಥವ್ರು ಕೂಡ ಈ ಚಿತ್ರಕಲಾ ಪ್ರದರ್ಶನಕ್ಕೆ ಭೇಟಿ ಕೊಡಬೇಕು.